ಅವರಿಗೆ ಇನ್ವಿಟೇಷನ್ ಬರಲಿಲ್ಲ ಆದರೆ ಜೈಶಂಕರ್ ಅವರು ಫಾರಿನ್ ಮಿನಿಸ್ಟರು ಬಂದು ಹೋಗಿ ಎಲ್ಲ ವ್ಯವಸ್ಥೆ ಮಾಡಿ ಆಮೇಲೆ ಇವರಿಗೆ ಇನ್ವಿಟೇಷನ್ ಬಂದ ಮೇಲೆ ಹೋಗಿದ್ದಾರೆ ಈಗ ಅವರೇ ಮೋದಿಯವರು ಸ್ವತಃ ಹೇಳ್ಕೊಂಡಿದ್ದಾರೆ ನನ್ನ ಹಳೆ ಗೆಳೆಯ ಮತ್ತು ನನಗೆ ಹಿಂದೇನು ನಮ್ಮ ನಮ್ಮ ಮಧ್ಯದ ಮಧ್ಯದಲ್ಲಿ ಮಾತಾಡಿತ್ತು ಈಗ ಮುಂದೆ ಅದರ ಮುಂದೆ ಅದು ಸಾಕ್ತದೆ ನಮಗೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಆದರೆ ಮೋದಿಯವರು ಮತ್ತು ಟ್ರಂಪ್ ಇಬ್ಬರು ಬಹಳ ಸ್ನೇಹಿತರಾಗಿದ್ದರೆ ಫೋನ್ ಮೇಲೆ ಅವರು ಹೇಳಬೇಕಾಗಿತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಏನು ಮೈಗ್ರೇಟ್ ಇದು ಕೆಲಸಗಾರಿದ್ದಾರೆ ಅವರಿಗೆ ನೀವು ಹಂಗೆ ಕಳಿಸ್ಬೇಡಿ ನೀವು ಈ ಸಾಮಾನು ಸಾಗಾಣಿಕೆ ಮಾಡತಕ್ಕಂಥ ಫ್ಲೈಟ್ನಲ್ಲಿ ಗೂಡ್ಸ್ ಫ್ಲೈಟ್ನಲ್ಲಿ ಕೆಲಸದಕ್ಕಿಂತಲೂ ನಮ್ಮ ಇಲ್ಲ ನಿಮ್ಮ ಸ್ವಂತ ಪ್ಯಾಸೆಂಜರ್ ಫ್ಲೈಟ್ನಲ್ಲಿ ಕಳಿಸಿ ಇಲ್ಲ ಆದರೂ ನಾವು ಕಳಿಸ್ತೇವೆ ಆವಾಗ ನೀವು ಕಳಿಸಿ ಅಲ್ಲಿವರೆಗೆ ಇಟ್ಕೊಳ್ಳಿ ಅಂತ ಹೇಳಿಲ್ಲ ಅಂದರೆ ನಿಮ್ಮ ಏನು ನೀವು ಹೇಳ್ಕೊಳ್ತಾ ಇದ್ದ್ರಿ ನಮಗೆ ಭಾಳ ಅವರು ಕ್ಲೋಸ್ ಇದ್ದಾರೆ ನನ್ನ ಫ್ರೆಂಡ್ ಇದ್ದಾನೆ ಯಾರೇ ವ್ಯಕ್ತಿ ಫ್ರೆಂಡ್ ಒಬ್ರಿಗೊಬ್ಬರು ಫ್ರೆಂಡ್ಶಿಪ್ ಇದ್ರೂ ದೇಶದ ಫ್ರೆಂಡ್ ಇರಬೇಕಲ್ಲ ಮುಖ್ಯ ಇರೋದು ಎಲ್ಲರೂ ಕೂಡ ಒಬ್ರಕೊಬ್ಬರು ಪರಿಚಯ ಇರ್ತಾರೆ ಅದರ ಅರ್ಥ ನಮ್ಮ ದೇಶದ ಬಗ್ಗೆ ಅಷ್ಟೇ ಕಾಳಜಿ ವಹಿಸ್ತಾರೆ ಅಂತ ಇಲ್ಲ ಅದಕ್ಕಾಗಿ ಮೋದಿ ಅವರು ಯಾವಾಗಲೂ ಸ್ವಲ್ಪ ಮುಂದೋಗೇ ಮಾತಾಡ್ತಾರೆ ಮತ್ತು ಅದಕ್ಕಾಗಿ ಅವರಿಗೆ ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳತಕ್ಕಂಥದ್ದು ಅವರಿಗೆ ಸ್ವಲ್ಪ ಒಂದು ಏನು ಹೇಳ್ತೀರಿ ಹ್ಯಾಬಿಟ್ ಇದೆ ಸೊ ಅದಕ್ಕಾಗಿ ಅಂಥ ರಿಸಲ್ಟ್ ಏನು ಬರೋದಿಲ್ಲ ಮತ್ತು ಈಗ ಈಗಾಗಲೇ ಅವರು ಹೆದರಿಕೆಯನ್ನು ಕೊ ಹಾಕಿದ್ದಾರೆ ಏನಂತ ಯಾರ್ಯಾರು ಯಾವ್ಯಾವ ದೇಶದಿಂದ ಇಂಪೋರ್ಟ್ ಮಾಡಿಕೊಳ್ತೇವೆ ಅದ್ರ ಮೇಲೆ ನಾವು ಟ್ಯಾರಿಫ್ ಹೆಚ್ಚಿಗೆ ಹಾಕ್ತೇವೆ ಅಂಥೇಳಿ ಎಲ್ಲ ದೇಶಗಳಿಗೆ ಹೆದರ್ಸಿ ಅಂದರೆ ಈಗೇ ನಮ್ಮ ಮೋದಿ ಅವ್ರ ದೋಸ್ತ ಮೊದಲು ಬಿಗಿನಿಂಗ್ನಿಂದನೇ ಹೆದರ್ಸ್ಲತ್ತೇನು ಅಂದರೆ ನಮ್ಮ ದೇಶಕ್ಕೆ ಟ್ರಂಪಿಂದ ಒಳ್ಳೆಯದಾಗ್ತದೆ ಅಂತ ಹೇಳಿ ನಾವು ಹೇಗೆ ಭಾವನೆ ಭಾವಿಸ್ಬೇಕು ಇದು ಪ್ರಶ್ನೆ ನಮ್ಮ ಮುಂದಿದ್ದು ಮತ್ತು ಅಟ್ಲೀಸ್ಟ್ ನಮ್ಮ ದೇಶದ ಬಗ್ಗೆ ಕಾಳಜಿ ತೋರಿಸಿ ಈಗ ನಮ್ಮ ಇರ್ತಕ್ಕಂಥ ಜನ ಏನಲ್ಲಿದ್ದಾರೆ ಲಕ್ಷಾಂತರ ಜನ ಅವರಿಗೆ ಸ್ವಲ್ಪ ಆಶ್ರಯ ಸಹಾಯ ಮಾಡಿ ಆಮೇಲೆ ಇಂಥ ಮಾತಾಡಿದರೆ ಒಂಥರ ಆದರೆ ಅವರು ತನಗೇನು ಬೇಕು ಅದು ಹೇಳ್ತಾರೆ ನಮ್ಮ ಇಂಜಿನಿಯರ್ಸು ಡಾಕ್ಟರ್ಸು ಮತ್ತು ಕಾಂಪ್ಯೂಟರ್ ಹುಡುಗರು ಯಾವಾಗ ಬೇಕು ಅವ್ರಿಗೆ ತೋಳೋದು ಮತ್ತು ಆಮೇಲೆ ಅವ್ರ ಮೇಲೆ ನಿರ್ಬಂಧ ಹಾಕೋದು ಅದಕ್ಕಾಗಿ ಇದರಲ್ಲಿಂದೇನು ಪ್ರಯೋಜನದಲ್ಲಿ ಒರಿಸ ಮಾಡಿದ್ದೀನಿ ಬಂದಿದ್ದೀನಿ ಬ್ಯಾಕ್ವರ್ಡ್ ಕ್ಲಾಸ್ ಅವರು ಅಧ್ಯಕ್ಷ ಮಾಡಿದ್ದೇವೆ ಈ ಈಗ ಮೂರ್ನಾಲ್ಕು ಮಾಡಿದ್ದೇವೆ ಬಾಕಿ ಒಂದು ಒಂದು ಆಗ್ತವೆ ಹಾಂ ನೋಡಿ ನಾನು ಸ್ಪೆಸಿಫಿಕ್ ಆಗಿ ಕರ್ನಾಟಕದ ಏನು ಮಾಡಿದೆ ಮತ್ತು ನೀವು ತಿರ್ಚಿ ಮುರ್ಚಿ ಅದಕ್ಕೆ ಮಾಲ್ ಮಸಾಲ ಹಚ್ಚಿ ಅದಕ್ಕೆ ಭಾಳ ಜನ ಟ್ರೂತ್ ಹೇಳಲ್ಲ ನಿಮಗೆ ಬರೋದೇನಂದರೆ ಅಲ್ಲಿ ಹೋದ ಕೂಡಲೇ ವ್ಯತ್ಯಾಸಗಳಾಗ್ತವೆ ನಿಮಗೆ ಇದರಲ್ಲಿ ನಾವು ಯಾವ್ಯಾವ ಒಂದು ಒಂದೂವಾಗಿ ಮಾಡ್ತಾಯಿದ್ದೇವೆ ಮತ್ತು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದು ಎರಡು ಮೂರು ಸ್ಟೇಟ್ಗಳನ್ನು ಮಾಡ್ತೇವೆ ಮತ್ತು ಕೆಲವು ಕಡೆ ಆಫೀಸ್ ಬೇರರ್ಸ್ ಏನು ಮಾಡಿಲ್ಲ ಆ ಆಫೀಸ್ ಬೇರರ್ಸು ಮಾಡ್ತೇವೆ ಮತ್ತು ಬೇರೆ ಬೇರೆ ಸೆಲ್ಲು ಡಿಪಾರ್ಟ್ಮೆಂಟು ಯಾವ್ಯಾವ ಮಾಡಬೇಕು ಅದನ್ನು ಒಂದು ಐದಾರೆಂಟು ದಿವಸ ನಾನು ಮಾಡಿ ಮುಗಿಸ್ತೇವೆ ನನಗೆ ನಾನು ಎ ಐ ಸಿ ಸಿ ಪ್ರೆಸಿಡೆಂಟ್ ಇದ್ದೀನಿ ಏನು ದೊಡ್ಡ ಮಾತಾ ಎಲ್ಲರು ಬರ್ತಾರೆ ಭೇಟಿ ಆಗ್ತಾರೆ ನಮ್ಮವರು ಕರ್ನಾಟಕದವರು ಸ್ವಲ್ಪ ಸಲಗಿ ಇರ್ತದೆ ಸಹಜವಾಗಿ ಫೋನ್ ಮಾಡಿಕೊಂಡ್ಲೇ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗ್ತದೆ ಬಂದುಬಿಡ್ತಾರೆ ನಾವು ಬ್ಯಾಡಕ್ಕೆ ಆಗ್ತದೆ ಸಿ ಇವಕ್ಕೆಲ್ಲ ಏನು ಇದು ಕಟ್ಟಬಾರ್ದು ಆ ಪರಮೇಶ್ವರ್ ಬಂದ ಭೇಟಿಯಾದ ಶಿವಕುಮಾರ್ ಬಂದ ಭೇಟಿಯಾದ ಜಾರಕಿಹೊಳಿ ಬಂದ ಭೇಟಿಯಾದ ಸಿದ್ದರಾಮಯ್ಯ ಪೋನ್ ಮೆಮಾತ್ ಇಂಥವೆಲ್ಲ ಓವಾ ಪೂವ ಮಾಡಿ ಸರ್ಕಾರಕ್ಕೆ ಡಿಸ್ಟರ್ಬ್ ಮಾಡಬೇಡಿ ನೀವು ಇವತ್ತು ಅಸ್ಥಿರಗೊಳಿಸ್ತಕ್ಕಂಥ ಹೆಚ್ಚಿನ ಮಾಧ್ಯಮದಿಂದನೇ ಗೊಂದಲ ಸೃಷ್ಟಿ ಆಗ್ತಾ ಇದೆ ನಾವು ಹೇಳಬಾರ್ದು ಆ ಹೇಳಿದ್ರೆ ಸಿಟ್ಟು ಬರ್ತದವರಿಗೆ ಮಾಧ್ಯಮದಿಂದ ಹೆಚ್ಚಿನ ಗೊಂದಲ ಈ ಗೊಂದಲದಲ್ಲಿ ಮುಖಂಡರು ಬಂದೇ ಬಿದ್ದಾರೆ ಅರುಣ್